ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ T20 world cup ಮುಕ್ತಾಯವಾಗಿ ಒಂದು ವಾರಗಳು ಕಳೆದಿದೆ ಅಂತ ಹೇಳ್ಬೋದು. ಐಸಿಸಿ ಕಡೆಯಿಂದ 20 ಕೋಟಿಗಳು ನಮ್ಮ teamindiaಗೆ ಸಿಕ್ತು. ಅದೇ ರೀತಿ ಬಿಸಿಸಿಐನು ಕೂಡ 125 ಕೋಟಿನೂ ಕೂಡ ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ಹೇಳ್ಬೋದು. ಈಗ ಇದು ಯಾರ್ಯಾರಿಗೆ ಎಷ್ಟೆಷ್ಟು ಹೋಗುತ್ತೆ, ಪ್ಲೇಯರ್ಸ್ಗಳಿಗೆ ಎಷ್ಟು ಹೋಗುತ್ತೆ, ಅದೇ ರೀತಿ ಕೋಚಿಂಗ್ ಸ್ಟಾಫಿಗೆ ಎಷ್ಟು ಹೋಗುತ್ತೆ, ಅದೇ ರೀತಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವರ್ಲ್ಡ್ ಕಪ್ ಮುಗಿದ ಮಾರನೇ ದಿವಸನೇ ಜೈ ಶಾ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ, ನಾವು ಗೆದ್ದಿರೋರಿಗೆ 125 ಕೋಟಿ ಪ್ರೈಸ್ ಮನಿನ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ. ಅದೇ ರೀತಿ ಮುಂಬೈಯಲ್ಲಿ ಒಂದು ಈವೆಂಟ್ನ ಮಾಡ್ತಾರೆ, ಅಲ್ಲೂ ಕೂಡ 125 ಕೋಟಿಯ ಪ್ರೈಸ್ ಮನಿ ಚೆಕ್ನ ಕೊಡ್ತಾರೆ ಅಂತ ಹೇಳ್ಬೋದು. ಈಗ ಇದು ಡಿವೈಡ್ ಆಗಿದೆ ಅಂತ ಹೇಳ್ಬೋದು. ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ನೋಡೋದಾದರೆ, 15 ಮೆಂಬರ್ ಪ್ಲೇಯರ್ಸ್ಗಳಿಗೆ ಅಂದರೆ ಎಷ್ಟು ಸಿಗುತ್ತಪ್ಪ ಅಂದರೆ 5 ಕೋಟಿ. ಅದೇ ರೀತಿ ರಾಹುಲ್ ದ್ರಾವಿಡ್ ಅವರಿಗೂ ಕೂಡ 5 ಕೋಟಿ. ರೆಸ್ಟ್ ಆಫ್ ಕೋಚಿಂಗ್ ಅಂದರೆ ಕೋಚಿಂಗ್ ಸ್ಟಾಫಿಗೆ ತಲಾ 2.5 ಕೋಟಿ ಸಿಗುತ್ತೆ ಅಂತ ಹೇಳ್ಬೋದು. ಬ್ಯಾಕ್ ರೂಮ್ ಸ್ಟಾಫ್ ಅಂದರೆ ರೂಮಲ್ಲಿ, ಅಂದರೆ ಅವರು ಯಾರು ಇರ್ತಾರಲ್ಲ ಡ್ರೆಸ್ಸಿಂಗ್ ರೂಮಲ್ಲಿ, ಅವರಿಗೆ 2 ಕೋಟಿ ಸಿಗುತ್ತೆ ಅಂತ ಹೇಳ್ಬೋದು. 1 ಕೋಟಿ ಸಿಗೋದು ಬಂದುಬಿಟ್ಟು ಸೆಲೆಕ್ಟರ್ಸ್ಗಳಿಗೆ, ಪ್ಲೇಯರ್ನ ಸೆಲೆಕ್ಟ್ ಮಾಡೋರಿಗೆ 1 ಕೋಟಿ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ 1 ಕೋಟಿ ರಿಸರ್ವ್ ಪ್ಲೇಯರ್, ಎಕ್ಸಾಂಪಲ್ ಹೇಳಬೇಕಂದ್ರೆ ರಿಂಕು ಸಿಂಗ್, ಶುಭ್ಮನ್ ಗಿಲ್, ಇಲ್ಲಿ ಅವೇಶ್ ಖಾನ್, ಅದೇ ರೀತಿ ಖಲೀಲ್ ಅಹ್ಮದ್, ಇವು ಇಂಥ ಪ್ಲೇಯರ್ಸ್ಗಳಿಗೆ 1 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಈಗ ಬಂದಿರೋ 125 ಕೋಟಿಯಲ್ಲಿ ಡಿವೈಡ್ ಆಗಿ ಇಷ್ಟಿಷ್ಟು ಅಮೌಂಟನ್ನು ಸಿಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.